ಭಗವಂತ ಮನಸ್ಸನ್ನೇನು ಕೊಟ್ಟ? ಭಗವಂತ ಮನಸ್ಸೇನು ಕೊಟ್ಟ ಅಂದರೆ, ಈಗ ಕುದುರೆ ಎಲ್ಲರ ನಾವು ಸಂಚಾರ ಮಾಡಬೇಕು ಅಂದರೆ ಈಗ ನಾವು ಕಾರು ಸ್ಕೂಟರ್ನ ಉಪಯೋಗಿಸ್ತೀವಿ. ಅದೇ ಥರ ಹಿಂದಿನ ಕಾಲದಲ್ಲಿ ಕುದುರೆ ಉಪಯೋಗಿಸ್ತಿದ್ರು. ಈಗಿನ ಕಾಲಕ್ಕೆ ನಾವು ಹೇಳೋದಾದರೆ ಮನಸ್ಸು ಅನ್ನೋದನ್ನು ಸ್ಕೂಟರ್ ಅಂದ್ಕೊಳ್ಳಿ. ಸ್ಕೂಟರ್ ಏನಕ್ಕೆ ಬೇಕು? ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂಚಾರ ಮಾಡೋಕ್ಕೆ ಅಲ್ವಾ? ಸ್ಕೂಟರ್ನ ನೀವು ಓಡಿಸ್ಬೇಕು. ಈಗೇನಾಗ್ತಾ ಇದೆ, ನಿಮಗೆ ಸ್ಕೂಟರ್ ಓಡ್ಸೋಕೆ ಬರಲ್ಲ, ಆ ಸ್ಕೂಟರ್ನ ಹೊತ್ಕೊಂಡು ತಿರ್ಗಾಡ್ತಾ ಇದ್ದೀರಿ. ತುಂಬ ಭಾರ ಇದೆ, ಹಿಂಸೆ ಇದೆ, ನೋವಿದೆ, ದುಃಖ ಇದೆ, ಎಲ್ಲ ಇದೆ. ಎಲ್ಲ ಬರೋಕ್ಕೆ ಕಾರಣ ಏನು? ನಿಮಗೆ ಸ್ಕೂಟರ್ನ ನೀವು ಓಡಿಸ್ಬೇಕಾಯ್ತು, ಅದು ಗೊತ್ತಿಲ್ಲ, ಸ್ಕೂಟರು ನಿಮ್ಮ ತಲೆ ಮೇಲೆ ಕೂತಿದೆ. ಅದೇ ನೋವು, ಅದೇ ದುಃಖ, ಅದೇ ಸಮಸ್ಯೆ. ಸೊ ಮನ್ಸು ಹೇಳ್ದಂಗೆ ನೀವು ಕೇಳ್ತಾ ಇದ್ದೀರಾ, ನೀವು ಹೇಳ್ದಂಗೆ ಮನಸ್ಸೇ ಕೇಳಲ್ವಲ್ಲ. ಮನಸ್ಸು ಉಪಯೋಗಿಸೋದ್ರಲ್ಲಿ ಮನುಷ್ಯ ಫೇಲ್ ಆದ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲ ಆದ. ಸೊ ಇಡೀ ಜೀವನ ಪೂರ್ತಿ ತನ್ನ ಮನಸ್ಸಿನ ಉದ್ದೇಶ ಏನಿತ್ತು, ಈ ಮನಸ್ಸು ಏನು ಹೇಳ್ತು ಅದ್ರ ಪ್ರಕಾರ ಬದುಕ್ತಿರ್ತಾನೆ, ಅದೇನು ಹೇಳ್ತು ಅದನ್ನು ಅವನು ಮಾಡಕ್ಕೆ ಹೋಗ್ತಿರ್ತಾನೆ. ಈ ಮನಸ್ಸಿನಲ್ಲಿ ಏನೆಲ್ಲ ಉತ್ಪತ್ತಿ ಆಗ್ತದಲ್ಲ, ಇದೆಲ್ಲವೂ ಕೂಡ ಇದು ಅವನ ಜನ್ಮ ಜನ್ಮಾಂತರದ ಸಂಸ್ಕಾರಗಳು. ಅವನ ಜನ್ಮ ಜನ್ಮಾಂತರದಲ್ಲಿ ಏನೆಲ್ಲ ಅವನು ಘಟನೆಗಳನ್ನು ನೋಡ್ಕೊಬಂದ, ಕೇಳ್ಕೊಬಂದ, ಅನುಭವಿಸಿದ್ದ, ಅವೆಲ್ಲ ವಿಚಾರ ಮನಸ್ಸಲ್ಲಿ ಶೇಖರ ಆಗಿರುತ್ತೆ. ಅದೆಲ್ಲ ಬಂದು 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 ಅದು ತಿನ್ನಿಸ್ತಾ ಇರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥ ಯಾವೆಲ್ಲ ಆಲೋಚನೆಗಳಿದೆ ಅವೆಲ್ಲವೂ ಕೂಡ ಈ ಜನ್ಮಕ್ಕೆ ಸಂಬಂಧಿಸಿದಲ್ಲ, ಅವೆಲ್ಲ ನಿಮ್ಮ ಹಿಂದಿನ ಜನ್ಮದ ಘಟನೆಗಳು, ವಿಷಯಗಳು. ಅಲ್ಲಿ ನೀವು ಹಿಂದಿನ ಜನ್ಮದಲ್ಲಿ ಏನೆಲ್ಲ ಕರ್ಮಗಳು ಮಾಡಿದ್ರಿ, ಆ ಕರ್ಮಗಳನ್ನು ನಿಮಗೆ ಭಗವಂತ ಯಾವ ರೂಪದಲ್ಲಿ ತಿನ್ನಿಸ್ತಾನೆ ಅಂದರೆ, ಅದನ್ನು ಎಲ್ಲಿ ಶೇಖರ ಆಗಿರುತ್ತೆ ಅಂದರೆ ಅದು ನಿಮ್ಮ ಮನಸ್ಸಿನೊಳಗಡೆ, ಆ ಮನಸ್ಸಿನಲ್ಲಿ ಶೇಖರ ಆಗಿರುತ್ತೆ. ಅದು ಬಂದು ಬಂದು ಮನಸ್ಸು ನಿಮ್ಗೆ ಹೇಳ್ತಿರುತ್ತೆ, ಹಿಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು ಅಂತ. ನೀವು ಮಾಡ್ತಾ ಇರ್ತೀರಿ, ಸಿಗಾಕೊಳ್ತಿರ್ತೀರಿ. ಅದೇ ಸಮಸ್ಯೆ ಮೂಲ. ಹಾಗಾಗಿ ನಿಮಗೆ ಆತ್ಮದ ಉದ್ದೇಶವನ್ನು ಅರ್ಥಕೊಳಕ್ಕಾಗಲ್ಲ, ಯಾಕಂದ್ರೆ ಮನಸ್ಸನ್ನು ಮೀರಕ್ಕೆ ಸಾಧ್ಯ ಇಲ್ಲಲ್ಲ. ಎಲ್ಲಿವರೆಗೂ ನೀವು ನಿಮ್ಮ ಮನಸ್ಸನ್ನ ಮೀರಿ ಮುಂದೆ ಹೋಗೋದನ್ನ ಕಲಿಯಲ್ಲ, ಅರ್ಥ ಮಾಡ್ಕೊಳ್ಳಲ್ಲ, ಮನಸ್ಸನ್ನು ಉಪಯೋಗಿಸೋದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ಲ, ಅಲ್ಲಿವರೆಗೂ ಯಾವುದೇ ಸಮಸ್ಯೆಗಳಿಗೂ ಪರಿಹಾರ ಸಿಗಲ್ಲ. ಹಂಗಾರೆ ಈಗ ನೀವೇನು ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಇವೆಲ್ಲ ಏನು? ಇವೆಲ್ಲ ಎಸ್ಕೇಪ್ ರೂಟ್ಸ್. ತಲೆನೋವು ಬಂದ್ರೆ ಏನು ಮಾಡ್ತೀರಿ? ಹೊಟ್ಟೆ ನೋವು ಬಂದ್ರೆ ಏನು ಮಾಡ್ತೀರಿ? ಪೇನ್ ಕಿಲ್ಲರ್ ತಿಂತೀರಿ. ಅದೇನು ಮಾಡುತ್ತದು? ತಾತ್ಕಾಲಿಕವಾಗಿ ಔಷಧಿ ಅಲ್ಲ. ಅದೇ ಥರ ಇದೆಲ್ಲ ಮನುಷ್ಯನಿಗೆ ಆತ್ಮದ ಉದ್ದೇಶ ಏನು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅವನೇನು ಮಾಡ್ದ, ಮನಸ್ಸಿನ ಉದ್ದೇಶಕ್ಕೆ ಆತ ಕಮಿಟ್ ಆದ. ಆ ಮನಸ್ಸಿನ ಉದ್ದೇಶಗಳು ಉತ್ಪತ್ತಿ ಆದ್ವಲ್ಲ, ಎಲ್ಲಿಂದ ಬಂದೋ, ಎಲ್ಲಿಂದ ಉತ್ಪತ್ತಿ ಆದೋ, ಎಲ್ಲಿಂದ ಉತ್ಪತ್ತಿ ಆದೋ ಅಂದರೆ ಹಿಂದಿನ ಜನ್ಮದ ಎಲ್ಲ ಕರ್ಮಗಳು ಸಂಸ್ಕಾರಗಳಿಂದ ಉತ್ಪತ್ತಿ ಆಗ್ತಾನೆ ಇರ್ತದೆ. ಅದು ಮುಗಿಯದ ಕತೆ, ನಿರಂತರ ಯುದ್ಧ. ಸರಿ, ಇಷ್ಟ ಆಯ್ತಲ್ವಾ? ಮತ್ತು ಸಮಸ್ಯೆ ಏನು? ಮತ್ತು ಸಮಸ್ಯೆ ಎಲ್ಲಿದೆ? ಮತ್ತು ಯಾವುದು ಸಮಸ್ಯೆ? ಸಮಸ್ಯೆ ಯಾವುದು ಅಂದರೆ ಕರ್ಮ. ಪ್ರಕೃತಿ ನಿಮಗೆ ಜನ್ಮ ಕೊಡಬೇಕಾದ್ರೆ ಒಂದು ಉದ್ದೇಶನ ಇಟ್ಕೊಂಡಿರುತ್ತೆ.
ಆ ಉದ್ದೇಶಕ್ಕೆ ಜನ್ಮ ಕೊಟ್ಟಿರುತ್ತೆ. ನೀವು ಶತಾಯಗತೆಯ ಆ ಉದ್ದೇಶವನ್ನು ಈಡೇರಿಸಲೇಬೇಕು. ಅದನ್ನು ನೀವು ಈಡೇರಿಸಲಿಲ್ಲ ಅಂದಾಗ it will work against you, ನಿಮ್ಮ ವಿರುದ್ಧ ಅದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಯಾವುದೇ ಕಾರಣಕ್ಕೂ ನಿಮಗೆ ಕೋಪ್ರೇಟ್ ಮಾಡಲ್ಲ. ಹಂಗಾದ್ರೆ ಈಗ ಸಮಸ್ಯೆ ಬರ್ತಿರೋದೆಲ್ಲಿ? ಸಮಸ್ಯೆ ಬರ್ತಿರೋದೆಲ್ಲಿ ಅಂದರೆ, ಮನುಷ್ಯ ಮನಸ್ಸಿನ ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದಾನೆ, ಪ್ರಕೃತಿ ಇಲ್ಲ ಇಲ್ಲ ನೀನು ಅದೆಲ್ಲ ಆಗಲ್ಲ, ನಿನ್ನ ಮನಸ್ಸಿನ ಉದ್ದೇಶ ಈಡೇರ್ಸೋದು ನನ್ನ ಕೆಲಸ ಅಲ್ಲ, ನಾನೇ ನಿನಗೆ ಜನ್ಮವನ್ನು ಕೊಟ್ಟಿದ್ದೆ, ಆ ಉದ್ದೇಶ ಏನಿತ್ತು ಅದನ್ನು ಈಡೇರಿಸು ಅಂತ ಹೇಳುತ್ತೆ. ಮನಸ್ಸು ಹೇಳುತ್ತೆ ಇಲ್ಲ ಇಲ್ಲ ಅದು ಬೇಡ, ಅದು ಅಗತ್ಯ ಇಲ್ಲ, ಅದರಿಂದ ನಿಂಗೇನು ಪ್ರಾಫಿಟ್ ಇಲ್ಲ, ನೀನು ಮನಸ್ಸಿನ ಉದ್ದೇಶ ಈಡೇರಿಸು ಅಂತ ಹೇಳುತ್ತೆ ಮನಸ್ಸು. ಪ್ರಕೃತಿ ಹೇಳುತ್ತೆ ಇಲ್ಲ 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 ಹಂಗೆ ಹೆಂಗಾಗುತ್ತೆ, ನೀನು ಬರ್ಬೇಕಾದ್ರೆ ಒಪ್ಕೊಂಡು ಬಂದಿದ್ದಿ, ಕಮಿಟಾಗಿ ಬಂದಿದ್ದಿ, ಇದು ನಿನ್ನ ಕರ್ಮ ಮಾಡು ಅಂತ ಹೇಳುತ್ತೆ, ಮಾಡಲ್ಲ. ಸೊ ಈ ಕರ್ಮದ ಉದ್ದೇಶ ಹಾಗೂ ಮನಸ್ಸಿನ ಉದ್ದೇಶ ಇವೆರಡರ ನಡುವೆ ಮನುಷ್ಯ ಸಿಗಾಕೊಂಡು ಒದ್ದಾಡ್ತಿರ್ತಾನೆ, ಸಮಸ್ಯೆಗಳು ಅನುಭವಿಸ್ತಿರ್ತಾನೆ.